ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಗಣೇಶನಿಗೆ ಇಷ್ಟವಾದಂತಹ ಹಬೆಯಲ್ಲಿ ಬೇಯಿಸಿದಂತಹ modaka ಹೇಗೆ ಮಾಡುವುದೆಂದು ನೋಡೋಣ. ನೋಡಿ, ನಾನಿಲ್ಲಿ ಒಂದು ಕಡಾಯಿಗೆ ಸ್ವಲ್ಪ ತುಪ್ಪ ಹಾಕಿ ಎಲ್ಲ ಒಂದು ನಮ್ಮ ಕಡೆ ಯಾವುದಿರುತ್ತೋ ಆ ಡ್ರೈ ಫ್ರೂಟ್ಸನ್ನು ನಾನು ಏನು ಮಾಡ್ತಾಯಿದ್ದೀನಿ, ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು 5 ತಿನಿಸನ್ನು ಹಾಕಿ ಮಾಡಿದರೆ ಸ್ವಲ್ಪ ಶ್ರೇಷ್ಠ ಅನ್ನೋ ಒಂದು ಉದ್ದೇಶಕ್ಕೆ. ನೋಡಿ, ನಾನಿಲ್ಲಿ ಗೋಡಂಬಿ, ಬಾದಾಮಿ, ಆಮೇಲೆ ಗಸಗಸೆನೂ ಹಾಕ್ಕೊಂಡಿದ್ದೀನಿ, ಆಮೇಲೆ ಪಿಸ್ತಾ ಕೂಡ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಎಲ್ಲ ಸ್ವಲ್ಪ ಸ್ವಲ್ಪ ಪ್ರಮಾಣದೊಳಗೆ ಒಂದು ಅರ್ಧ ಅರ್ಧ ಸ್ಪೂನ್ ಅಥವಾ ಒಂದೊಂದು ಸ್ಪೂನಷ್ಟು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡ್ರೆ ನಡೆಯುತ್ತೆ. ಗಸಗಸೆ ಕೂಡ ಒಂದು ಅರ್ಧ ಟೀ ಸ್ಪೂನು. ಎಲ್ಲ ಆಫ್ ಆದಮೇಲೆ ನಾನಿಲ್ಲಿ ಒಂದು ಸ್ಪೂನಷ್ಟು ದ್ರಾಕ್ಷಿ ಕೂಡ ಹಾಕ್ಕೊಂಡಿದ್ದೀನಿ, ಒಣ ದ್ರಾಕ್ಷಿಯನ್ನು. ನಿಮ್ಮ ಕಡೆ ಯಾವ ಒಂದು ಡ್ರೈ ಫ್ರೂಟ್ಸ್ ಇದೆಯೋ ಅದನ್ನೇ ಹಾಕ್ಕೊಳ್ಳಿ, ನಡೆಯುತ್ತೆ. 5 ಆದರೆ ಸಾಕು. ಕಾಯಿ ತುರಿ, ಬೆಲ್ಲ, ಒಂದು ಗಸಗಸೆ, ಆಮೇಲೆ ಗೋಡಂಬಿ, ಇನ್ನೊಂದು ಯಾವುದಾದ್ರೂ ಮಿಕ್ಸ್ ಮಾಡಿಕೊಂಡ್ರು ನಡೆಯುತ್ತೆ. ನಾನಿಲ್ಲಿ ಅದೇ ಪ್ಯಾನ್ಗೆ ಸ್ವಲ್ಪ ತುಪ್ಪ ಹಾಕಿ ಬೆಲ್ಲವನ್ನು ಕರಗಿಸ್ಕೊಳ್ತಾ ಇದ್ದೀನಿ. ಹಸಿ ಕೊಬ್ಬರಿ ಎರಡು ಮಿಕ್ಸ್ ಮಾಡಿಬಿಟ್ಟು ಕರಗಿಸಿದ್ರೂ ಓಕೆನೆ, ಭಾಳ ಹೊತ್ತು ತನಕ ಕೈಯನ್ನು ಆಡಿಸ್ಕೋತಾನೆ ಇರಬೇಕಾಗತ್ತೆ. ಹಾಗಾಗಿ ನಾನು ಈ ರೀತಿ ಬೆಲ್ಲವನ್ನು ಕರಗಿಸ್ಕೊಂಡು ಅದಕ್ಕೆ ಹಸಿ ಕಾಯಿ ತುರಿಯನ್ನು ನಾನೇನು ಮಾಡ್ತೀನಿ, ಮಿಕ್ಸ್ ಮಾಡ್ತೀನಿ. ಇಲ್ಲಿ ಕಾಯಿನ ನಾನು ಒಂದೂವರೆ ಬಟ್ಲಷ್ಟು, ಒಂದೂವರೆ ಕಾಯಿ ತೊಗೊಂಡಿದ್ದೀನಿ. ಒಂದು ಫುಲ್ ತೆಂಗಿನಕಾಯಿ ಮತ್ತು ಮೇಲೆ ಅರ್ಧ ಬಟ್ಲಷ್ಟು ತೊಗೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಇಲ್ಲಿ ನಮ್ಮ ಕಡೆ ಕಾಯಿ ಸ್ವಲ್ಪ ಅಷ್ಟೊಂದೆಲ್ಲ ಜಾಸ್ತಿ ಪ್ರಮಾಣದ ದಪ್ಪ ಬರೋದಿಲ್ಲ, ಹಾಗಾಗಿ ನಾನು ಇಲ್ಲಿ ಒಂದೂವರೆ ಕಾಯಷ್ಟು ತೊಗೊಂಡಿದ್ದೀನಿ, ತುರಿದಿಟ್ಕೊಂಡಿದ್ದೀನಿ. ನೀಟಾಗಿ ಸ್ವಲ್ಪ ಫ್ರೈ ಆಗಬೇಕು. ನೀರಿನ ಅಂಶ ನೀರು ಬಿಟ್ಕೊಳ್ಳುತ್ತೆ, ಆ ನೀರೆಲ್ಲ ಹೋಗಿಬಿಟ್ರೆ ಸಾಕು, ಸರಿಯಾಗಿ ಬರುತ್ತೆ. ಇಲ್ಲ ಅಂತಂದರೆ ಅದು ತುಂಬಿಕೊಂಡಾಗ ಆ ನೀರಿನ ಅಂಶ ಹೊರಗೆ ಬಂದರೆ ಸರಿ ಆಗೋದಿಲ್ಲ. ಯಾವುದೇ modaka ಮಾಡಲಿ, ಕಡಬು ಮಾಡಲಿ ಸರಿ ಹೊಂದೋದಿಲ್ಲ. ನೋಡ್ತಾ ಇದ್ದೀರಾ, ಈಗ ನಾನು ಹುರಿದಿಟ್ಕೊಂಡಂತಹ ಡ್ರೈ ಫ್ರೂಟ್ಸನ್ನು ಕೂಡ ಇದ್ರ ಜೊತೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಆಲ್ಮೋಸ್ಟ್ ನೀರೆಲ್ಲ ಹೋಗಿದೆ, ಆಗ ಇದ್ದಷ್ಟು ನೀರು ಇವಾಗ ಕೂಡ ನೀರಿಲ್ಲ. ಹಾಗಾಗಿ ಇದು ತುಂಬಲಿಕ್ಕೆ ರೆಡಿಯಾಗಿದೆ. ಸ್ವಲ್ಪ ಆರಿಸ್ಕೋಬೇಕು, ಆರಿದರೆ ಸರಿ ಹೋಗುತ್ತೆ. ನಾನಿಲ್ಲಿ ಬಿಳಿ ಎಳ್ಳನ್ನು ಹಾಕೋದು ಮರ್ತಿದ್ದೆ, ಹಾಗಾಗಿ ಬಿಳಿ ಎಳ್ಳನ್ನು ಕೂಡ ಹುರ್ಕೊಂಡು ಒಂದು ಸ್ಪೂನಷ್ಟು ಆ ಒಂದು ಹೂರಣಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ರೆಡಿ ಆಯಿತು. ಇವಾಗ ಇದನ್ನು ಆರಲು ಬಿಡಬೇಕಾಗತ್ತೆ. ನಾನು ಇಲ್ಲಿ ಮತ್ತೆ ಒಂದು ಕಡಾಯಿ ಒಳಗೆ 2 ಬಟ್ಲಷ್ಟು ನೀರನ್ನು ತಗೊಂಡಿದ್ದೀನಿ. ನಾವು ಯಾವುದೇ ಮುದ್ದೆಗಳನ್ನು ಮಾಡ್ಕೊಳ್ಳಿ, ಏನೇ ಮಾಡ್ಕೊಳ್ಳಿ, ಒಂದು ಮೆಜರ್ಮೆಂಟ್ ಇದು. ನೋಡಿ, ಆವಾಗ ಅದು ನೀರು ಕುದೀತಾ ಇರಬೇಕಾದ್ರೆ ನಾನಿಲ್ಲಿ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕಲಿಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಬಟ್ಲಿಗೆ 2 ಬಟ್ಲಷ್ಟು ನೀರು, ಒಂದು ಮುದ್ದೆ ಮಾಡ್ಕೊಳ್ಳೋಕ್ಕೆ ಅಕ್ಕಿ ಹಿಟ್ಟಿನ ಮುದ್ದೆನ. ಅದಕ್ಕೆ ನಾವು 1 ಸ್ಪೂನು ಮೈದಾ ಹಿಟ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ನೀಟಾಗಿ ಗಂಟಿಲ್ಲದೆ ಇರೋ ಥರ ಕಲಿಸ್ಕೊಂಡು ಸಣ್ಣ ಉರಿಯಲ್ಲಿನೇ ಹಿಟ್ಟು ಕೂಡ ನೀಟಾಗಿ ನೀರು ಕುದ್ದಿದೆ, ಹಾಗಾಗಿ ಹಿಟ್ಟು ಕೂಡ ಬೇಗ ಬೆಂದ್ಕೊಂಡು ಬಿಡುತ್ತೆ. ನೋಡ್ತಾ ಇದ್ದೀರಾ, ಈಗ ನೋಡಿ ಬೇಗ ಹಿಟ್ಟು ಕೂಡ ಬೇಯುತ್ತೆ. ಸ್ವಲ್ಪ ಗಂಟು ಇಲ್ಲದೆ ಇರೋ ಥರ ಏನು ಮಾಡ್ಕೋಬೇಕಾಗತ್ತೆ, ಕಲಿಸ್ಕೋಬೇಕಾಗತ್ತೆ. ನೋಡಿ, ಕೈಗೆ ಹಿಟ್ಟು ಹತ್ತುತ್ತಾ ಇಲ್ಲ ಅಂದರೆ ಹಿಟ್ಟು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ನೀಟಾಗಿ ಆರಿದ ಮೇಲೆ ಈ ರೀತಿಯಾಗಿ ರೊಟ್ಟಿಯನ್ನು ಕಲಿಸ್ತೇವಲ್ಲ, ಈ ರೀತಿಯಾಗಿ ಕಲಿಸ್ಕೊಂಡು ಉರುಳೆಯನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ನೀಟಾಗಿ ಹಿಟ್ಟು ಚೆನ್ನಾಗಿ ಬೆಂದಿದೆ ಕೂಡ, ಕಲಿಸ್ಕೊಂಡಿರೋ ರೀತಿ ಕೂಡ ಸರಿಯಾಗಿ ಆಗಿದೆ. ಇವಾಗ ಇದನ್ನು ತಗೊಂಡು ನಮಗೆ ಎಷ್ಟು ಸೈಜಿನ ಉರುಳೆ ಬೇಕೋ ಆ ರೀತಿಯಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಹಬೆಯಲ್ಲಿ ಬೇಯಿಸೋದ್ರಿಂದ ಇಡ್ಲಿ ಪಾತ್ರೆಯನ್ನು ಯೂಸ್ ಮಾಡಿಲ್ಲ. ನಾನು ಒಂದು ಪಾತ್ರೆ ಇಟ್ಟು ಅದರಲ್ಲಿ ಜರಡಿ ಥರದ್ದನ್ನು ಇಟ್ಕೊಂಡಿದ್ದೀನಿ. ನನಗೆ ನೋಡಿ ಸೈಜ್ ನೋಡಿಕೊಂಡು ಹಿಟ್ಟನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು 21 ಮಾಡ್ತಿರೋ, 11 ಮಾಡ್ತಿರೋ ಅಥವಾ 5 ಒಂದು modaka ಮಾಡ್ತಿರೋ, ನಾವು ಯಾವ ಸೈಜ್ ಯಾವ ರೀತಿಯಾಗಿ ಎಷ್ಟನ್ನು ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ನೀಟಾಗಿ ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಏನು ಮಾಡಬೇಕಾಗತ್ತೆ, ಲಟ್ಟಿಸ್ಕೋಬೇಕಾಗತ್ತೆ. ಕೆಲವರು ಈ ರೀತಿ ಲಟ್ಟಿಸ್ಕೋತಾರೆ, ಇಲ್ಲ ಪ್ಲಾಸ್ಟಿಕ್ ಕವರ್ ಮೇಲೆ ಇನ್ನೊಂದು ಪ್ಲೇಟ್ ಹಾಕಿ ಒತ್ತುತ್ತಾರೆ, ಹಾಗಾದ್ರೂ ಅದು ಅಗಲ ಆಗುತ್ತೆ. ಸ್ವಲ್ಪ ನೋಡಿ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ತುಂಬ್ಕೋಬೇಕಾಗತ್ತೆ. ಬಹಳ ತುಂಬೋದ್ರಿಂದ ಅಕ್ಕಿ ಹಿಟ್ಟದ ಬೇಗ ಏನಾಗ್ಬಿಡುತ್ತೆ, ಒಡ್ಕೊಂಡು ಬಿಡುತ್ತೆ. ಸಾವಕಾಶವಾಗಿ ಕೈಯಲ್ಲಿ, ಇಲ್ಲಾಂದರೆ ಮಾಡುವಂತಹ ಸಾಚ ಕೂಡ ಸಿಗುತ್ತೆ modaka ಮಾಡೋದು. ನಿಮ್ಮ ಇಷ್ಟ, ನಿಮ್ಗೆ ಅದರಲ್ಲಿ ಮಾಡ್ಬೇಕನ್ಸಿದ್ರೆ ಅದರಲ್ಲೇ ಅಕ್ಕಿ ಹಿಟ್ಟು ಹಾಕಿ ಮಾಡ್ಕೊಳ್ಳಿ. ಇಲ್ಲ ಈ ರೀತಿಯಾಗಿ ನಾ ಕೈಯಲ್ಲಿನೇ ಮಾಡ್ಕೊಳ್ತೀನಿ ಅಂದರೆ ಈ ರೀತಿ ಕೂಡ ಏನು ಮಾಡ್ಬೋದು, ನಾವು ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ನಾನು ಎಲ್ಲ ಮೋದಕವನ್ನು ಏನು ಮಾಡ್ತಾಯಿದ್ದೀನಿ, ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಆ ನೀರು ಕಾಯಲಿಟ್ಟಿದ್ನೆಲ್ಲ, ಒಂದು ಬಾಳೆ ಎಲೆನ ಇಟ್ಟು ಆ ಬಾಳೆ ಎಲೆ ಕೂಡ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಮಾಡಿಟ್ಕೊಂಡಂತಹ ಮೋದಕಗಳನ್ನು ನಾನೇನು ಮಾಡ್ತಾಯಿದ್ದೀನಿ, ಇವಾಗ ಒಂದೊಂದಾಗಿ ಆ ಒಂದು ಹಬೆ ಪಾತ್ರೆ ಒಳಗೆ ಇಟ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಈ ಒಂದು ಬೇಯಿಸ್ಕೋಬೇಕು. ಒಂದು 5ರಿಂದ 10 ನಿಮಿಷದಷ್ಟು ಬೇಯಿಸ್ಕೊಂಡ್ರೆ ಸಾಕು, ಈ ಒಂದು modaka ರೆಡಿ ಆಗುತ್ತೆ. ನೋಡಿ, ಇವಾಗ ಕಲರ್ ಕೂಡ ಚೇಂಜ್ ಆಗಿದೆ. ಹಬೆಯಲ್ಲಿ ಬೇಯಿಸಿದಂಥ ಅಕ್ಕಿ ಹಿಟ್ಟಿನಲ್ಲಿ ಹೂರಣವನ್ನು ತುಂಬಿ ಮಾಡಿದಂಥ, ಯಾವ ಥರದ ಹೂರಣ ಅಂದರೆ ಕಾಯಿ ಹೂರಣವನ್ನು ತುಂಬಿ ಮಾಡಿರುವಂತಹ ಈ ಒಂದು modaka, ಬಿಸಿ ಬಿಸಿಯಾದಂಥ modaka ರೆಡಿಯಾಗಿದೆ ನೈವೇದ್ಯಕ್ಕೆ. ನೀವು 21, 11, 9, 5 ನಮ್ಮ ಕೈಯಲ್ಲಿ ಎಷ್ಟು ಆಗುತ್ತೋ ಅಷ್ಟು ಸಾಧ್ಯವಾದಷ್ಟು ಮೋದಕವನ್ನು ನಾನು ಮಾಡಿ ಇಲ್ಲಿ ನೈವೇದ್ಯಕ್ಕೆ ರೆಡಿಯಾಗಿದೆ. ನೋಡ್ತಾ ಇದ್ದೀರಾ ಈಗ.
ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಮಾತ್ರ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದೇ ಒಂದು ಹೂರಣದಲ್ಲಿ ನಾವು ಕಡಬನ್ನು ಕೂಡ ಏನು ಮಾಡೋಣ, ಮಾಡ್ಕೋಬೋದು. ನೋಡ್ತಾ ಇದ್ದೀರಾ, ನಾನಿಲ್ಲೊಂದು 5 ಕಡಬನ್ನು ಮಾಡಿ ನೈವೇದ್ಯಕ್ಕೆ ಅದೇ ಹೂರಣದಲ್ಲಿ ತಯಾರು ಮಾಡ್ಕೊಂಡಿದ್ದೀನಿ. ಇದೇ ಸೇಮ್ ಪ್ರೊಸೀಜರ್, ಹಿಟ್ಟಂತೂ ರೆಡಿನೇ ಇದೆ. ಅದೇ ಹಿಟ್ಟಲ್ಲಿ ಕಡುಬಿನ ಆಕಾರದೊಳಗೆ ಸ್ವಲ್ಪ ಏನು ಮಾಡ್ಕೋಬೇಕಾಗತ್ತೆ, ಲಟ್ಟಿಸ್ಕೋಬೇಕಾಗತ್ತೆ. ನೋಡಿ, ನಾನು ಹಿಟ್ಟನ್ನು ಹಚ್ಚಿನೇ ಲಟ್ಟಿಸ್ಕೊಳ್ತಾ ಇದ್ದೀನಿ. ಕೆಲವರು ಹಿಟ್ಟು ಗಿಟ್ಟೆಲ್ಲ ಹಚ್ಚೋದಿಲ್ಲ, ಪೇಪರಲ್ಲಿ ಎಣ್ಣೆ ಹಚ್ಚಿಬಿಟ್ಟೆ ಏನು ಮಾಡ್ತಾರೆ, ತಟ್ಕೊಳ್ತಾರೆ. ಹಾಗೂ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಹಿಟ್ಟು ಹಚ್ಚಿ ನೀರು ಹಚ್ಚಿ ಫೋಲ್ಡ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ, ಅದೇ ಒಂದು ಕೊಬ್ಬರಿಯ ಹೂರಣವನ್ನು ಈ ರೀತಿ ಮಾಡ್ಕೊಂಡು ಸ್ವಲ್ಪ ಸಾವಕಾಶ ಮಾಡ್ಕೋಬೇಕು. ಯಾಕಂದರೆ ಅಕ್ಕಿ ಹಿಟ್ಟಲ್ಲ, ಮೈದಾ ಹಿಟ್ಟಲ್ಲ, ಇದು ಬೇಗ ಒಡ್ಕೊಳ್ಳುವಂತಹ ಚಾನ್ಸಸ್ ಬಹಳ ಇರುತ್ತೆ. ಹಾಗಾಗಿ ಮಾಡ್ಕೊಳ್ಳುವಾಗ ಸ್ವಲ್ಪ ನೋಡಿ ಸಾವಕಾಶವಾಗಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ನಾ ಕಡಬುಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಆ ಮೋದಕವನ್ನು ಬೇಯಿಸಿದಂತಹ ಒಂದಿದ್ರೊಳಗನೆ ಈ ಒಂದು ಕಡಬನ್ನು ಕೂಡ ನಾವೇನು ಮಾಡ್ಬೋದು, ಬೇಯಿಸ್ಕೋಬೋದು. ಇದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಾ, ನಮ್ಮ ಕೈಯಲ್ಲಿ ಒಂದು 5ನೇ ಇಡೋಕೆ ಜಾಗ ಆದ್ರೂ ಪರವಾಗಿಲ್ಲ, ಅಷ್ಟಷ್ಟೇ ಇಟ್ಕೋಬೋದು. ಭಾಳ ಒಂದರ ಮೇಲೆ ಒಂದು ಇಟ್ಕೊಳ್ಳೋದ್ರಿಂದ ಹತ್ಕೊಂಡ್ಬಿಡತ್ತೆ. ಆ ಕಾರಣಕ್ಕೋಸ್ಕರ ಸ್ವಲ್ಪ ಎಣ್ಣೆನ ಮೇಲೆ ಹಚ್ಚಿದರೆ ಹಚ್ಬೋದು, ಇಲ್ಲಾಂದ್ರೂ ನಡೆಯುತ್ತೆ. ಈ ರೀತಿಯಾಗಿ ಉಗಿಯಲ್ಲಿ ಬೆಂದಿರುವಂಥದ್ದಕ್ಕೆ ಸ್ವಲ್ಪ ನೀರನ್ನು, ತಣ್ಣೀರನ್ನು ಸಿಡಿಸ್ಕೋಬೋದು. ನೋಡ್ತಾ ಇದ್ದೀರಾ, ಇದು ಕೂಡ ಬೆಂದಿದೆ, ಒಳಗಿನ ಹೂರಣ ಕೂಡ ಕಾಣಿಸ್ತಾ ಇದೆ. ಸ್ವಲ್ಪ ತಣ್ಣೀರನ್ನು ಅದರ ಮೇಲೆ ಹಾಕ್ಕೊಂಡು ಕೂಡ ನೀಟಾಗಿ ತಕ್ಕೋಬೋದು. ಬಹಳ ಚೆನ್ನಾಗಿ ಬರ್ತೈತಿ ತೆಗಿಯೋಬೇಕಾದ್ರೆ. ನೋಡಿ, ಇದೇ ರೀತಿ ಎಲ್ಲವನ್ನು ಮಾಡಿಕೊಂಡು ನಾನು ಆ ಹೂರಣದಿಂದ ರೆಡಿ ಮಾಡಿಕೊಂಡೆ. ಕಡುಬು ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ನೈವೇದ್ಯಕ್ಕೆ ಕಡುಬು ಕೂಡ ರೆಡಿ ಆಯಿತು. modaka ಬೇಕಾದರೆ modaka ಮಾಡ್ಕೋಬೋದು, ಕಡುಬು ಮಾಡ್ಕೋಬೋದು, ಗೋಧಿ ಹಿಟ್ಟು ಮೈದಾ ಹಿಟ್ಟನ್ನು ಕಲಿಸಿ ಕೂಡ modaka ಡೀಪ್ ಫ್ರೈ ಮಾಡ್ಕೋಬೋದು. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.